ಒಂದು ಕಡೆ ಇಟ್ಕೊಂಡ್ರೆ ಎರಡು ಕಡೆ ಅಳ್ಳಾಡುತ್ತೆ, ಏನದು?
ತಕ್ಕಡಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಇದು ಯಾವ ಸಿನಿಮಾ ಅಂತ ಹೇಳ್ಬೇಕು.
ಇದು ಗೊತ್ತಿಲ್ಲ ಅಣ್ಣ.
Hi guys, welcome back my new video. So ಇವತ್ತಿನ ವಿಡಿಯೋದಲ್ಲಿ ನಮ್ಮ ಹತ್ರ ಒಬ್ರು ಇದ್ದಾರೆ, ಬನ್ನಿ ಅವನ welcome ಮಾಡೋಣ. ಬ್ರೋ, ನಿಮ್ಮ ಹೆಸರು ಬ್ರೋ?
ಪ್ರಶಾಂತ್ ಅಂತ.
ಓಕೆ ಬ್ರೋ, ಒಂದು ತ್ರೀ ಕ್ವಶನ್ಸ್ ಇರುತ್ತೆ ಬ್ರೋ. ತ್ರೀ ಕ್ವಶನ್ಗೆ ಸರಿಯಾದ ಉತ್ತರ ಕೊಟ್ಟರೆ ಹಂಡ್ರೆಡ್ ರುಪೀಸ್ ಕ್ಯಾಶ್ ಕೊಡ್ತೀವಿ, ಓಕೆನಾ?
ಆಯ್ತಾ.
Okay bro, first question bro, ಇವಾಗ ಇದು ಯಾವ ಸಾಂಗ್ ಅಂತ ಗೆಸ್ ಮಾಡಬೇಕು.
ಹ್ಞೂ
ಈ ಸಾಂಗ್ ಸಿಕ್ಕಾಪಟ್ಟೆ ಒಂದು ಟೈಮಲ್ಲಿ ಹಿಟ್ಟಾಗಿದ್ದು. ಹಳೆ ಇದು ಹಳೆ ಸಾಂಗ್ ಅಂದ್ರೆ ಹಳೆ ಸಾಂಗ್ ಇದು.
ಹ್ಞೂ ಮೋಡ ಮುತ್ತು ಮೋಡ ಕಿಸ್ಸು ರಮ್ಯಾ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅವರು ರಮ್ಯ ಅಲ್ಲ, ಪ್ರೇಮ ಬ್ರೋ.
ಹಾಂ, ಪ್ರೇಮ. ಹಾಂ, ಹ್ಞೂ ಗೊತ್ತಿಲ್ಲ ಅಣ್ಣ.
ಇದಕ್ಕೆ ಸರಿಯಾದ ಉತ್ತರವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಬ್ರೋ. ಇವಾಗ ಸೆಕೆಂಡ್ ಕ್ವಶನ್ ಬ್ರೋ, ಇವಾಗ ಒಂದು ಕಡೆ ಇಟ್ಕೊಂಡ್ರೆ ಎರಡು ಕಡೆ ಅಳ್ಳಾಡುತ್ತೆ, ಏನದು?
ತಕ್ಕಡಿ.
ಸರಿಯಾದ ಉತ್ತರ ಬ್ರೋ. ಥರ್ಡ್ ಕ್ವಶನು, ಇದು ಯಾವ ಸಿನಿಮಾ ಅಂತ ಹೇಳ್ಬೇಕು.
ಇದು ಗೊತ್ತಿಲ್ಲ. ತಾರಕ್ ಇರ್ಬೇಕಣ್ಣ.
ಇಲ್ಲ ಇಲ್ಲ ಬ್ರೋ, ಅಲ್ಲೇ ಅಲ್ಲೇ ಬಂದು ನೋಡಿ.
ಸಾಂಗ್ ಅದು ಐತಲ್ಲ ಅಣ್ಣ, ಸಾಂಗ್ ನೆನಪಿದೆ ಬಟ್ ಗೊತ್ತಾಗ್ತಾ ಇಲ್ಲ ಅಣ್ಣ ಅದು.
ಸಾಂಗ್ ಆದ್ರೆ ಹೇಳಿ ಬ್ರೋ. ಆಯ್ತು,
ಸಾಂಗು ಸಾಂಗ್ ಅದು ನೆನಪಾಗ್ತಾ ಇಲ್ಲ ಅಣ್ಣ.
ಮೂವಿ ನೇಮ್ ಬಂದ್ಬಿಟ್ಟು Virat bro.
ಹಾಂ, thanks.
Thank you bro, thank you thank you.